ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು ಶ್ರೀ ಗುರು ಸಾಯಿ ಜ್ಯೋತಿಷ್ಯ. ಮೊದಲನೇದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಮುಖಾಂತರ ನನ್ನೆಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತವೆ. 2025 ಸಿಂಹರಾಶಿಯ ಭವಿಷ್ಯ. 2025ರ ಸಿಂಹರಾಶಿಯ ಭವಿಷ್ಯ ಹೇಗಿದೆ ನೋಡೋಣ. ಇನ್ನು ಸಿಂಹರಾಶಿ ಫಲಾನುಫಲಗಳ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣ. ಸಿಂಹರಾಶಿಯವರಿಗೆ 2025 ಮಾರ್ಚ್ ನಂತರ ಶನಿಯು ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನಕ್ಕೆ ಬರುವುದರಿಂದ ಸ್ವಲ್ಪ ನಿಮಗೆ ಅಷ್ಟಮ ಶನಿ ಕಾಟ ಪ್ರಾರಂಭವಾಗುತ್ತದೆ. ಇನ್ನು ಅಷ್ಟಮ ಶನಿಯಿಂದ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು, ಅನಾರೋಗ್ಯ ಆಗುವ ಸಾಧ್ಯತೆ ಇದೆ. ಹಾಗೂ ಅನಿರೀಕ್ಷಿತ ಮತ್ತು ಆಕಸ್ಮಿಕವಾಗಿ ಗೊಂದಲವಾಗುವ ವ್ಯಾಜ್ಯಗಳು, ಅಂದರೆ ಶತ್ರುಗಳ ಕಾಟ ಹೆಚ್ಚಾಗುವ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಉದ್ಯೋಗದಲ್ಲಿ ಕೆಲವು ತೊಂದರೆಗಳು ಆಗುವ ಸಾಧ್ಯತೆ ಇದೆ. ಇನ್ನು ಸಿಂಹರಾಶಿಯವರಿಗೆ ಈ ವರ್ಷ ಅಷ್ಟಮ ಶನಿ ಇದ್ದರೂ ಕೂಡ ಮೇಯಲ್ಲಿ ನಿಮಗೆ ಗುರು ಉತ್ತಮ ಸ್ಥಾನಕ್ಕೆ ಬರುವುದರಿಂದ ಗುರು ಉತ್ತಮ ಯೋಗ ಫಲಗಳನ್ನು ತಂದುಕೊಡುತ್ತಾನೆ. ಇನ್ನು ನಿಮ್ಮ ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಬಿಸಿನೆಸ್ ಸಹ ಚೆನ್ನಾಗಿ ಆಗುತ್ತದೆ. ನಿಮಗೆ ಉದ್ಯೋಗದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಲಾಭ ಗಳಿಕೆ ಇದೆ. ಇನ್ನು ಮದುವೆ ಆಗದವರಿಗೆ ಈ ಸಿಂಹರಾಶಿಯವರಿಗೆ ಈ ವರ್ಷ ಮದುವೆ ಮುಂಚೆ ಮಕ್ಕಳ ಭಾಗ್ಯ, ವಾಹನ ಭಾಗ್ಯ ಹಾಗೂ ಮನೆ ಖರೀದಿ ಭಾಗ್ಯ, ಅದೇ ರೀತಿಯಲ್ಲಿ ಸೈಟ್ ಖರೀದಿ ಭಾಗ್ಯ ಯೋಗ ಸಹ ಇದೆ. ಸಿಂಹರಾಶಿಯವರು 2026ರಲ್ಲಿ ಆಗುವ ಬದಲಾವಣೆ ನೀವು ನಿಮ್ಮ ಜೀವನದಲ್ಲಿ ಕಾಣಬಹುದು. ಧನಭಾಗ್ಯ ಯೋಗ ತಂದುಕೊಡುತ್ತದೆ. ಸಿಂಹರಾಶಿಯ ಗುರುವು ಕೇಂದ್ರ ಸ್ಥಾನದಲ್ಲಿ ಇರುವುದರಿಂದ ವ್ಯವಹಾರಿಕವಾಗಿ ಒಳ್ಳೆಯದಾಗುತ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇರುವವರಿಗೂ, ಬೋಧಕ ಕ್ಷೇತ್ರದಲ್ಲಿ ಇರುವವರಿಗೂ ಹಾಗೂ CAಗಳಿಗೂ, ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳಿಗೂ ಈ ವರ್ಷ ಉತ್ತಮ ವರ್ಷವಾಗಲಿದೆ. ಸಿಂಹರಾಶಿಯವರಿಗೆ 2025 ಒಳ್ಳೆಯ ದಿನಗಳು ಇರುತ್ತವೆ. ಆದರೆ ನಿಮ್ಮ ರಾಶಿಯಲ್ಲಿ ಅಷ್ಟಮ ಶನಿ ಇರುವುದರಿಂದ ಸ್ವಲ್ಪ ನೀವು ಜಾಗೃತರಾಗಿ ಇರಬೇಕು. ಇನ್ನು ಮಾರ್ಚ್ 29ರ ನಂತರ ಗುರು ನಿಮ್ಮ ರಾಶಿಗೆ ಪ್ರವೇಶ ಮಾಡುವುದರಿಂದ ನಿಮಗೆ ಉತ್ತಮ ಯೋಗಗಳು ಇರುತ್ತವೆ.
ಶನಿ ರಾಹು ಕೇತುಗಳು ನಿಮಗೆ ಅನಿರೀಕ್ಷಿತವಾಗಿ ಹಣಕಾಸಿನ ಸಮಸ್ಯೆ ತಂದುಕೊಡಬಹುದು. ಹಣಕಾಸಿನ ವಿಚಾರದ ಬಗ್ಗೆ ನೀವು ಜಾಗೃತರಾಗಿರಬೇಕು. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಏರಿಳಿತ ಆಗುವ ಸಾಧ್ಯತೆ ಇರುತ್ತದೆ. ಇನ್ನು ನೀವು ಲೇವಾದೇವಿಯಲ್ಲಿ ಬಡ್ಡಿ ಕೊಡುವುದಾಗಲಿ ಬಡ್ಡಿ ಕೊಡಿಸೋದಾಗಲಿ ಮಾಡುವುದರಿಂದ ಈ ವರ್ಷ ನಿಮಗೆ ತೊಂದರೆಯಾಗುವ ಸಾಧ್ಯತೆ ಇದೆ. ಅಷ್ಟಮ ಶನಿಯಿಂದ ಕೆಲವು ಕೆಲಸ ಕಾರ್ಯಗಳು ವಿಳಂಬ ಆಗುವ ಸಾಧ್ಯತೆ ಕೂಡ ಇರುತ್ತದೆ. ಖರ್ಚಿನ ಬಗ್ಗೆ ನಿಗಾ ವಹಿಸಿ. ವ್ಯವಹಾರದಲ್ಲಿ ನಿಮಗೆ ಅನುಕೂಲವಿದೆ. ಅಷ್ಟಮ ಶನಿ ಇದ್ದಾಗ ಗಾಡಿಯನ್ನು ನಡೆಸುವವರು, ಅದೇ ರೀತಿಯಲ್ಲಿ ಡ್ರೈವರ್ ವೃತ್ತಿಯಲ್ಲಿ ಇರುವವರು ಹಾಗೂ ಪದೇ ಪದೇ ಒಂದು ಊರಿಂದ ಒಂದು ಊರಿಗೆ ಟ್ರಾವೆಲ್ ಮಾಡೋರು ಸ್ವಲ್ಪ ಜಾಗೃತರಾಗಿರಿ. ಇನ್ನು ಗಾಡಿ ಓಡಿಸೋ ಮೊದಲು ನಿಮ್ಮ ಕುಲದೈವವನ್ನು ಪ್ರಾರ್ಥನೆ ಮಾಡಿ ನೀವು ಗಾಡಿ ಓಡಿಸಬಹುದು. ಇನ್ನು ಈ ವರ್ಷ ಹೈಯರ್ ಎಜುಕೇಶನ್ ಮಾಡುವವರಿಗೆ ದುಡ್ಡಿನ ಅಭಾವ ಆಗುವ ಸಂಭವ ಇದೆ. ಯಾಕಂದ್ರೆ ಅಷ್ಟಮ ಶನಿಯಿಂದ ಖರ್ಚು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಕೆಲವು ವ್ಯಕ್ತಿಗಳಿಗೆ ದುರಭ್ಯಾಸಗಳಿಗೆ ಒಳಗಾಗುವ ಸಾಧ್ಯತೆ ಕೂಡ ಇದೆ. ಸಿಂಹ ರಾಶಿಯವರು ಬಟ್ಟೆ ವ್ಯಾಪಾರಿಗಳು, ಒಡವೆ ವ್ಯಾಪಾರಿಗಳಿಗೆ ನಿರೀಕ್ಷೆಗೂ ಮೀರಿದ ಲಾಭಗಳಿಗೆ ಈ ವರ್ಷ ಪ್ರಾಪ್ತಿಯಾಗಲಿದೆ. ಇನ್ನು ಪಿತ್ರಾರ್ಜಿತವಾದಂಥ ಆಸ್ತಿ ಅಥವಾ ಯಾವುದೇ ರೀತಿಯ ಬಗೆಹರಿಯದಂಥ ಆಸ್ತಿ ವಿಚಾರಗಳು ಪಾಲುದಾರಿಕೆಯಲ್ಲಿ ಈ ವರ್ಷ ನಿಮಗೆ ಲಾಭ ಆಗುತ್ತದೆ. ಯಾವುದೇ ರೀತಿಯ ಬರಬೇಕಾದಂಥ ಹಣ ಈ ವರ್ಷ ನಿಮ್ಮ ಕೈ ಸೇರುತ್ತದೆ. ಇನ್ನು ಶ್ರಮವಿಲ್ಲದೆ ನಿಮ್ಮ ಹತ್ತಿರ ಈ ವರ್ಷ ಧನ ಲಕ್ಷ್ಮಿ ಆಗಮವಾಗುವ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ವೃತ್ತಿ ಬದಲಾವಣೆಯಲ್ಲಿ ಸಹ ಬದಲಾವಣೆ ಯೋಗ ಇದೆ. ಇನ್ನು ಈ ವರ್ಷ ಯಾರಾದರೂ ಇರುವ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಪ್ರಯತ್ನ ಮಾಡುತ್ತಿದ್ದವರು ಮಾಡಿದರೆ ಉತ್ತಮ ಯೋಗವಿದೆ. ನಿಮ್ಮ ಶ್ರಮಕ್ಕೆ ಫಲ ಸಿಗುತ್ತದೆ. ಕಳೆದ ವರ್ಷ ಸರ್ಕಾರಿ ಕೆಲಸ ಸಿಗದವರು, ಪ್ರಮೋಷನ್ ಆಗದವರಿಗೆ ಈ ವರ್ಷ ಆಗುವ ಸಾಧ್ಯತೆ ಇದೆ. ಸಿಂಹರಾಶಿಯ ಅಷ್ಟಮ ಶನಿ ಇರುವುದರಿಂದ ಕೆಲವು ಸಣ್ಣ ಪುಟ್ಟ ಉಪಾಯಗಳನ್ನು ಮಾಡುವುದರಿಂದಲೂ ಸಹ ನಿಮಗೆ ಅನುಕೂಲವಾಗುತ್ತದೆ. ಪ್ರತಿನಿತ್ಯ ಸಾಯಂಕಾಲ ಹನುಮಾನ್ ಚಾಲೀಸ ಪಠಿಸುವುದರಿಂದ ನಿಮಗೆ ಶನಿಯ ಪ್ರಭಾವ ಕಮ್ಮಿ ಆಗುತ್ತದೆ. ಇನ್ನು ಬಡವರಿಗೆ, ವೃದ್ಧರಿಗೆ ಆಹಾರ ನೀಡುವುದರಿಂದಲೂ ಅವರಿಗೆ ಅವಶ್ಯಕತೆ ಇರುವ ಕಂಬಳಿಗಳನ್ನು, ಚಸ್ಮಾಗಳನ್ನು ಅಥವಾ ಶಯನಗಳಿಗೆ ಬೇಕಾದಂಥ ಚಾಪೆ, ರಗ್ಗು ಕೊಡಿಸುವುದರಿಂದಲೂ ಸಹ ನಿಮಗೆ ಅನುಕೂಲವಾಗುತ್ತದೆ. ಶನಿವಾರ ದಿನ ಅರಳಿ ಮರಕ್ಕೆ ಹೋಗಿ ಒಂದು ಪಣತಿಯಲ್ಲಿ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಅರಳಿ ಮರವನ್ನು ನಿಮ್ಮ ವಯಸ್ಸಿನ ಸಂಖ್ಯೆಯಷ್ಟು ಪ್ರದಕ್ಷಿಣೆ ಮಾಡಿ ಬರುವುದರಿಂದಲೂ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಸಿಂಹರಾಶಿಯವರು ಸೂರ್ಯನಿಗೆ ಪ್ರತಿನಿತ್ಯ ನೀರಿನಲ್ಲಿ ಕೇಸರಿ ಹಾಕಿ ಅರ್ಘ್ಯ ನೀಡುವುದರಿಂದಲೂ ಶುಭ ಫಲವಾಗುತ್ತದೆ. ಶನಿವಾರ ಕರೆ ವಸ್ತುಗಳನ್ನು ದಾನ ಮಾಡುವುದರಿಂದಲೂ ನಿಮಗೆ ಅನುಕೂಲ ಆಗುತ್ತದೆ. ಇನ್ನು ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆ ದಿನ ಶನಿಯ ವಸ್ತುಗಳನ್ನು ದಾನ ಮಾಡುವುದರಿಂದಲೂ ನಿಮಗೆ ಅನುಕೂಲವಾಗುತ್ತದೆ. ಪವಮಾನ ಸೂಕ್ತ ಪಠಿಸುವುದರಿಂದಲೂ ನಿಮಗೆ ಉತ್ತಮ. ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದಲೂ, ದೀಪಾರಾಧನೆ ಮಾಡುವುದರಿಂದಲೂ ಶುಭ ನೀರುತ್ತದೆ. ದೇವಸ್ಥಾನಗಳಿಗೆ ಎಣ್ಣೆ ಬತ್ತಿ ನೀಡುವುದರಿಂದಲೂ ನಿಮಗೆ ಶುಭ ಫಲ ಪ್ರಾಪ್ತಿ ಆಗುತ್ತದೆ. ಪ್ರತಿ ಗುರುವಾರ ದೇವಸ್ಥಾನಕ್ಕೆ ಬಾದಾಮಿ ದಾನ ಮಾಡುವುದರಿಂದ ನಿಮಗೆ ಉತ್ತಮ ಫಲ ನಿರೀಕ್ಷಿಸಬಹುದು. ಅದೇ ರೀತಿಯಲ್ಲಿ ಶನಿ, ರಾಹು, ಕೇತು ಗ್ರಹಗಳನ್ನು ಶಾಂತಿಪಡಿಸುವುದರಿಂದಲೂ ಈ ವರ್ಷ ನಿಮಗೆ ಉತ್ತಮ ಫಲಪ್ರಾಪ್ತಿಗಳು ಸಿಗಲಿವೆ. ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.